ಅತ್ಯಾಚಾರಿ ಕಿಡಿಗೇಡಿ ಪ್ರಜ್ವಲ್ ರೇವಣ್ಣನಿಗೆ, ಕಿಡಿಗೇಡಿ ರಾಜಕಾರಣಿ ಪ್ರಜ್ವಲ್ ರೇವಣ್ಣನಿಗೆ.
H D Deve Gowda ಬರೀ ಮಾಜಿ ಪ್ರಧಾನಿ ಅಷ್ಟೇ ಅಲ್ಲ, ಮಾಜಿ ಮುಖ್ಯಮಂತ್ರಿ ಅಷ್ಟೇ ಅಲ್ಲ, ಜಾತ್ಯತೀತ ಜನತಾದಳದ ವರಿಷ್ಠರಷ್ಟೇ ಅಲ್ಲ, ರಾಜ್ಯಸಭೆಯ ಸದಸ್ಯರಷ್ಟೇ ಅಲ್ಲ, ಬದಲಾಗಿ ಜವಾಬ್ದಾರಿಯುತ ತಂದೆಯೂ ಹೌದು, ಹೊಣೆಗಾರಿಕೆಯ ಮಾವನೂ ಹೌದು, ಅಚ್ಚುಮೆಚ್ಚಿನ ಮೊಮ್ಮಕ್ಕಳ ಪಾಲಿನ ಅಜ್ಜನೂ ಹೌದು. ಇಂತಹ ದೇವೇಗೌಡರು ಅಕ್ಷರಶಃ ಕನಲಿದ್ದಾರೆ, ನೊಂದಿದ್ದಾರೆ, ಬೆಂದಿದ್ದಾರೆ, ಕಣ್ಣೀರಿಟ್ಟಿದ್ದಾರೆ. ತೊಂಬತ್ತು ವರ್ಷದ ಈ ಹಿರಿಯ ಜೀವ ನಿಜಕ್ಕೂ ವಿಲವಿಲ ಒದ್ದಾಡಿದೆ. ಈ ಬಗ್ಗೆ ಅವರ ಬಗ್ಗೆ ಒಂದು ಕನಿಕರ ಇದ್ದೇ ಇರಬೇಕು ನಾಡಿನ ಪ್ರತಿಯೊಬ್ಬರಿಗೂ ಕೂಡ. ಆದ್ರೆ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣದಲ್ಲಿ ದೇವೇಗೌಡರಿಗೂ ಕೂಡ ಶಿಕ್ಷೆ ಆಗ್ತಿದೆಯಲ್ಲ, ಯಾವ ತಪ್ಪು ಮಾಡಿದ್ದಾರೆ? ಖುದ್ದು ಕುಮಾರಸ್ವಾಮಿ ಅವರು ಹೇಳ್ತಾರೆ, ನನ್ನ ಮತ್ತು ನನ್ನ ತಂದೆಯ ಹೆಸರನ್ನ ಯಾಕೆ ಎತ್ತುತ್ತಿದ್ದೀರಾ ಅಂತ. ಆದ್ರೆ ದೇವೇಗೌಡರು ಅವರ ಕುಟುಂಬಸ್ಥರ ಪಾಲಿನ ತಂದೆಯಾಗಿಯೋ ಮಾವನಾಗಿಯೋ ಅಜ್ಜನಾಗಿಯೋ ಮಾಡಬೇಕಾದ ಕೆಲಸಗಳ ಜೊತೆಯಲ್ಲಿ ಒಬ್ಬ ನಾಯಕನಾಗಿ ದೇವೇಗೌಡರು ಕಡ್ಡಾಯವಾಗಿ ಮಾಡಲೇಬೇಕಾದಂತಹ ಒಂದಷ್ಟು ಮಹತ್ವದ ಜವಾಬ್ದಾರಿಯುತ ಕೆಲಸಗಳನ್ನ ನೆನಪಿಸಬೇಕಿದೆ. ದೇವೇಗೌಡರ ಹೆಸರನ್ನ ಇಲ್ಲಿ ಯಾಕೆ ಎತ್ತಬೇಕು ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಅನ್ನೋದಕ್ಕೆ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಇಲ್ಲಿ ನಾವು ಉಲ್ಲೇಖಿಸಬಹುದು. ಒಂದನೆಯ ಪ್ರಶ್ನೆ, ಮಾಜಿ ಪ್ರಧಾನಿ ದೇವೇಗೌಡರ ಮನೆಯಿಂದ ರೇವಣ್ಣ ಅವರು ಅರೆಸ್ಟ್ ಆಗಿದ್ದು ಯಾಕೆ? ಎರಡನೇ ಪ್ರಶ್ನೆ, ಮೊಮ್ಮಗನನ್ನ ಖುದ್ದು ಅಜ್ಜನೇ ವಿದೇಶಕ್ಕೆ ಕಳುಹಿಸಿದ್ರ? ಮೂರನೇ ಪ್ರಶ್ನೆ, ಇವರಿಗೆ ಎಲ್ಲ ಅಧಿಕಾರ ಕೊಟ್ಟಂತವರ ಜನ ಏನಿದ್ದಾರೆ, ಸಂತ್ರಸ್ತರಾದಿಯಾಗಿ ಎಲ್ಲರೂ ಕೂಡ ಮಕ್ಕಳ ಸಮಾನರಲ್ವಾ? ಐದನೇ ಪ್ರಶ್ನೆ, ಎಚ್ ಡಿ ದೇವೇಗೌಡರ ನಿಜವಾದ ಜವಾಬ್ದಾರಿಗಳೇನು? ತಂದೆಯಾಗಿ, ಮಾವನಾಗಿ, ತಾತನಾಗಿ ಮಕ್ಕಳಿಗೆ, ಸೊಸೆಯಂದಿರಿಗೆ, ಅಳಿಯಂದಿರಿಗೆ, ಮೊಮ್ಮಕ್ಕಳಿಗೆ ಅಧಿಕಾರವನ್ನ ಅಟಿಕೆಯ ರೀತಿಯಲ್ಲಿ, ಆಟದ ಸಾಮಾನಿನ ರೀತಿಯಲ್ಲಿ ಹಂಚಿಕೊಟ್ಟಿದ್ದಾರೆ. ಅದ್ಭುತ ತಂದೆಯಾಗಿ ದೇವೇಗೌಡರು ಹತ್ತನೇ ಕ್ಲಾಸ್ ಪಾಸ್ ಮಾಡಿರುವಂತಹ ಮಗನಿಗೆ ಸುಮಾರು ಆರು ಸಲ ಶಾಸಕರಾಗೋದಕ್ಕೆ, ಎರಡು ಸಲ ಸಚಿವರಾಗೋದಕ್ಕೆ, ಅದು ಲೋಕೋಪಯೋಗಿ ಸಚಿವರಾಗೋದಕ್ಕೆ ಕಾರಣಕರ್ತರು.
ಸಾಮಾನ್ಯ ಬಿಬಿಎಂಪಿಯ ಕಾಂಟ್ರಾಕ್ಟರ್, ಒಬ್ಬ ಸಿನಿಮಾ ನಿರ್ಮಾಪಕ ಸುಮಾರು ಐದು ಸಲ ಶಾಸಕರಾಗಿ ಆಯ್ಕೆಯಾಗ್ಲಿಕ್ಕೆ, ಎರಡು ಸಲ ಸಿಎಂ ಆಗ್ಲಿಕ್ಕೆ ಕಾರಣಕರ್ತರು ಇದೇ ದೇವೇಗೌಡರು. ಅನಿತಾ ಕುಮಾರಸ್ವಾಮಿ ಅವರು ಮಧುಗಿರಿಯಿಂದ ಮತ್ತು ರಾಮನಗರದಿಂದ ಉಪಚುನಾವಣೆಗಳಲ್ಲಿ ಎರಡು ಸಲ ಶಾಸಕಿಯಾಗಿ ಆಯ್ಕೆಯಾಗಲಿಕ್ಕೆ ಕಾರಣಕರ್ತರು ಮಾವನಾಗಿ ದೇವೇಗೌಡರು. ಭವಾನಿ ರೇವಣ್ಣ ಅವರು ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ ಆಯ್ಕೆಯಾಗಲಿಕ್ಕೆ ಕಾರಣ ಮಾವನಾಗಿ ದೇವೇಗೌಡರು ಕಾರಣ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಅವರದ್ದೇ ಮಾವನವರ ಅಧಿಕಾರದ ಪ್ರಭಾವವನ್ನು ಬಳಸಿ ಜಯದೇ ಜಯದೇವ ಆಸ್ಪತ್ರೆಯಲ್ಲಿ ಅವರ ಅಧಿಕಾರದ ಅವಧಿಯನ್ನ ವಿಸ್ತರಣೆ ಮಾಡಿಕೊಂಡಿದ್ದು ಕೂಡ ಕಾರಣ ದೇವೇಗೌಡರು. ಈಗ ಎನ್ ಡಿ ಎ ಅಭ್ಯರ್ಥಿಯಾಗಿ ಆಯ್ಕೆಯಾಗ್ಲಿಕ್ಕೂ ಕಾರಣ ದೇವೇಗೌಡರು. ಸಿ ಎನ್ ಬಾಲಕೃಷ್ಣ ಅವರು ಸತತ ಮೂರು ಸಲ ಶಾಸಕರಾಗಿ ಆಯ್ಕೆಯಾಗಲಿಕ್ಕೆ ಮಾವನಾಗಿ ದೇವೇಗೌಡರ ಕಾರಣ ಇದೆ. ಡಿ ಸಿ ತಮ್ಮಣ್ಣ ಅವರು ಮೂರು ಸಲ ಶಾಸಕರಾಗ್ಲಿಕ್ಕೆ, ಮಂತ್ರಿ ಆಗ್ಲಿಕ್ಕೆ ಅವರ ಮಾವ ದೇವೇಗೌಡ ಕಾರಣ. ಅದ್ಭುತ ತಾತನಾಗಿ ದೇವೇಗೌಡರು ಎಷ್ಟು ಕೆಲಸ ಮಾಡಿದ್ದಾರೆ ನೋಡಿ. ನಿಖಿಲ್ ಕುಮಾರಸ್ವಾಮಿ ಅವರು ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧಿಸ್ಲಿಕ್ಕೆ, ಆ ನಂತರದಲ್ಲಿ ಹೀನಾಯವಾಗಿ ಸೋಲಲಿಕ್ಕೆ ಕಾರಣ ದೇವೇಗೌಡರು. ರಾಮನಗರ ವಿಧಾನಸಭಾ ಕ್ಷೇತ್ರ, ಮಂಡ್ಯ ಲೋಕಸಭಾ ಕ್ಷೇತ್ರ. ಅಷ್ಟೇನಾ, ಜಾತ್ಯತೀತ ಜನತಾದಳದ ರಾಜ್ಯ ಘಟಕದ ಯುವಾಧ್ಯಕ್ಷರಾಗಿ ಆಯ್ಕೆ ಆಗ್ಲಿಕ್ಕೂ ನಿಕಾ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮೂಲ ಪ್ರೇರಕ ಶಕ್ತಿ ದೇವೇಗೌಡರು. ಇನ್ನು ತಮ್ಮದೇ ಕ್ಷೇತ್ರವನ್ನ, ಹಾಸನ ಲೋಕಸಭಾ ಕ್ಷೇತ್ರವನ್ನ ಪ್ರಜ್ವಲ್ ರೇವಣ್ಣ ಅವರಿಗೆ ಬಿಟ್ಟುಕೊಟ್ಟಿದ್ದು ಕೂಡ ಅಜ್ಜನಾಗಿ ಒಂದು ಮಮಕಾರ. ಸೂರಜ್ ರೇವಣ್ಣ ಅವರಿಗೆ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆ ಮಾಡಲಿಕ್ಕೂ ಕಾರಣ ದೇವೇಗೌಡರ ಪ್ರಭಾವ ಮತ್ತು ತಾಕತ್ತು. ಇಷ್ಟೆಲ್ಲ ಅಜ್ಜನಾಗಿ, ತಂದೆಯಾಗಿ, ಮಾವನಾಗಿ ಮಾಡಿದಂತಹ ದೇವೇಗೌಡರು ನಿಜಕ್ಕೂ ಎಡವಿದ್ದೆಲ್ಲಿ? ಒಂದನೇ ಪಾಯಿಂಟ್, ಎರಡ್ ಸಾವಿರದ ನಾಲ್ಕರಲ್ಲಿ ರಾಜ್ಯ ರಾಜಕಾರಣದಲ್ಲಿ ಮೊಟ್ಟ ಮೊದಲ ಸಲ ಒಂದು ಪಕ್ಷದ ಸಾಲು ಸಾಲು ನಾಯಕರು ಬಿಟ್ಟು ಹೋಗುವಂತಹ ಸಂದರ್ಭದಲ್ಲಿ ಅವರನ್ನ ಸಂತೈಸಿ ಪಕ್ಷದಲ್ಲೇ ಉಳಿಸಿಕೊಳ್ಳುವ ಬದಲಿಗೆ ಮಕ್ಕಳ ಭವಿಷ್ಯಕ್ಕೋಸ್ಕರ, ರಾಜಕೀಯ ಭವಿಷ್ಯಕ್ಕೋಸ್ಕರ ಎಲ್ಲ ನಾಯಕರನ್ನ ಪಕ್ಷದಿಂದ ಹೊರಗೆ ಕಳುಹಿಸಿ ಕೊಡುವ ತನಕ ನೋಡುತ್ತಾ ಸುಮ್ಮ ನಿಂತದ್ದು ಕೂಡ ದೇವೇಗೌಡರು ಮಾಡಿದಂತಹ ಎಡವಿದಂತಹ ಒಂದು ಸಂದರ್ಭ. ಎರಡನೇ ಪಾಯಿಂಟ್, ರಾಜ್ಯ ರಾಜಕಾರಣದಲ್ಲಿ ಮೈತ್ರಿ ಸರ್ಕಾರವನ್ನ ಕೆಡವಿ ಸಿಎಂ ಆದ ಮಗನನ್ನ ಮೇಲ್ನೋಟಕ್ಕೆ ವಿರೋಧಿಸಿ ಪರೋಕ್ಷವಾಗಿ ಬೆಂಬಲಿಸಿದ್ದು ಕೂಡ ಕಾರಣ. ಮೂರನೇ ಪಾಯಿಂಟ್, ಯಡಿಯೂರಪ್ಪನವರಿಗೆ ಅಧಿಕಾರ ಹಸ್ತಾಂತರ ಮಾಡದೆ ರಾಜಕೀಯ ನೈತಿಕತೆ ಮಗನಿಗೆ ಕಲಿಸದೆ ಹೋಗಿದ್ದು ಕೂಡ ಬಹುಮುಖ್ಯ ತಪ್ಪು. ನಾಲ್ಕನೇ ಪಾಯಿಂಟ್, ಸ್ವತಃ ಕುಮಾರಸ್ವಾಮಿ ಅವರೇ ವಿಧಾನಸಭೆಯಲ್ಲಿ ಹೇಳಿದಂತೆ ರಾಧಿಕಾ ಕುಮಾರಸ್ವಾಮಿ ಅವರ ಪ್ರಕರಣದಲ್ಲಿ ದಾರಿ ತಪ್ಪಿದ ಮಗನಿಗೆ ಬುದ್ಧಿ ಹೇಳಿ ಆ ಹೆಣ್ಣು ಮಗಳಿಗೆ ಶಾಸ್ತ್ರೋಕ್ತವಾಗಿ ನ್ಯಾಯ ಕೊಡಿಸಬಹುದಿತ್ತು, ಪುಟ್ಟ ಮೊಮ್ಮಗಳಿಗೆ ತಂದೆಯ ಪ್ರೀತಿಯನ್ನು ಕೂಡ ಕೊಡಿಸಬಹುದಿತ್ತು. ದೇವೇಗೌಡರು ಇಲ್ಲೂ ಕೂಡ ಎಡವಿದ್ರು.
ಅವತ್ತು ತಪ್ಪು ಮಾಡಿದ ಮಗನನ್ನ ಪಕ್ಷದಿಂದ ಉಚ್ಚಾಟಿಸದೇ ಇರುವಂತಹ ದೇವೇಗೌಡರು ಇವತ್ತು ಮತ್ತೊಬ್ಬ ಮಗ ಮತ್ತು ಮೊಮ್ಮಗನ ಪ್ರಕರಣದಲ್ಲೂ ಕೂಡ ಅಮಾನತ್ತಿನ ಒಂದು ನಾಟಕವನ್ನ ಮಾಡ್ತಿರಬಹುದು. ಐದನೇ ಪಾಯಿಂಟ್, ಭವಾನಿ ರೇವಣ್ಣ ಅವರ ಕಾರು ಪ್ರಕರಣದಲ್ಲಿ ಪತ್ರಕರ್ತರು ಪ್ರಶ್ನೆ ಕೇಳ್ತಾರೆ, ಬಿಡ್ರಪ್ಪ ಆಕೆಗೆ ಮೊಂಡಿ ನೋವಿದೆ ಅನ್ನುವಂತಹ ಮಾತನ್ನ ಹೇಳುವಂತಹ ದೇವೇಗೌಡರು ಯಾವ ಮುಗ್ಧ ಅಪಘಾತದಲ್ಲಿ ಹೆಸರು ಬಂತು, ಆ ಅಪಘಾತದಲ್ಲಿ ಭಾಗಿಯಾಗಿದ್ದ ಆತನ ವಿಚಾರವಾಗಿ ಬಹಿರಂಗವಾಗಿ ಕ್ಷಮೆ ಕೇಳಿನೋ ಅಥವಾ ಮನೆಯವರ ತಪ್ಪಿನ ಬಗ್ಗೆ ಸ್ಪಷ್ಟತೆಯನ್ನು ಕೊಟ್ಟಿದ್ದಿದ್ರೆ ದೇವೇಗೌಡರ ನೈತಿಕತೆಯ ಪ್ರದರ್ಶನ ಆಗ್ತಿತ್ತು. ಆರನೇ ಪಾಯಿಂಟು, ಜೀವನ ಪೂರ್ತಿ ಜಾತ್ಯತೀತ ಸಿದ್ಧಾಂತವನ್ನು ಒಪ್ಪಿಕೊಂಡಿದ್ದ ದೇವೇಗೌಡರು Rahul Gandhi J D S B J P B team ಅಂದಾಗ ನೊಂದುಕೊಂಡಿದ್ರು, ಆ ವಿಚಾರವಾಗಿ ಟೀಕಿಸಿದ್ರು ಕೂಡ. ಅದೇ ದೇವೇಗೌಡರು ಮಕ್ಕಳ ರಾಜಕೀಯ ಭವಿಷ್ಯಕ್ಕೋಸ್ಕರ ಮೋದಿಯವರ ಕೈ ಹಿಡ್ಕೊಂಡು ಹೌದು ನಾನು BJP ಯ ಬಿ ಟೀಮ್ನ ನಾಯಕ ಅಂತ ಹೇಳಿದ್ದು ಎಷ್ಟು ಸರಿ? ಈ ಮೂಲಕ ಅವರ ಜೊತೆಯಲ್ಲಿ ನಿಂತ್ಕೊಂಡು ಜಾತ್ಯತೀತ ಸಿದ್ಧಾಂತವನ್ನ ಬೆಂಬಲಿಸಿದ್ದಂತಹ ಸಹಸ್ರ ಸಹಸ್ರ ಜನಕ್ಕೆ ದೇವೇಗೌಡರು ಮೋಸ ಮಾಡ್ಲಿಲ್ವಾ? ಏಳನೇ ಪಾಯಿಂಟು, ಜೂನ್ ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರು ಬೆಂಗಳೂರಿನ ಸಿವಿಲ್ ಕೋರ್ಟ್ನಲ್ಲಿ ವಿಡಿಯೋ ಪ್ರಕರಣಕ್ಕೆ ಅವರದ್ದೇ ಮೊಮ್ಮಗ ಸ್ಟೇ ತಂದಾಗ ಕಾರ್ತಿಕ್, ಕಾರು ಚಾಲಕ ಕಾರ್ತಿಕ್, ವಕೀಲ ದೇವರಾಜೇಗೌಡರು ಗಂಭೀರವಾಗಿ ಆರೋಪ ಮಾಡಿದಾಗ ಸಮಸ್ಯೆಯ ಗಂಭೀರತೆಯನ್ನ ಅರಿತುಕೊಂಡು ಎಚ್ಚರಿಕೆಯಿಂದ ಕಾನೂನಿನ ಮೂಲಕವೇ ತಮ್ಮದೇ ಸಂತ್ರಸ್ತರಿಗೆ, ತಮ್ಮದೇ ಜಿಲ್ಲೆಯ ಸಂತ್ರಸ್ತರಿಗೆ ನ್ಯಾಯ ಕೊಡಿಸಬಹುದಿತ್ತು. ಅಲ್ಲೂ ಕೂಡ ದೇವೇಗೌಡರು ಎಡವಿದರು. ಎಂಟನೇ ಪಾಯಿಂಟ್, ಎಲ್ಲ ವಿಚಾರ ತಿಳಿದಿದ್ದರೂ ಕೂಡ ಮೊಮ್ಮಗನಿಗೆ ಟಿಕೆಟ್ ಕೊಡಿಸಿದ್ದು ಮೋದಿ ಪಕ್ಕ ಕೂತು ಯಾವ ಭಯವೂ ಇಲ್ಲದೆ ತಪ್ಪೇ ಆಗಿಲ್ಲವೇನೋ ಅನ್ನೋ ರೀತಿಯಲ್ಲಿ ಮಾತಾಡಿದ್ದು ಕೂಡ ಮಹಾ ತಪ್ಪೆ. ಒಂಬತ್ತನೇ ಪಾಯಿಂಟು, ಸಾಕ್ಷಾತ್ ನಾಡಿನ ಮುಖ್ಯಮಂತ್ರಿ siddaramaiah ಅವರ ಹೇಳಿಕೆಯ ಪ್ರಕಾರ ಪ್ರಜ್ವಲ್ ರೇವಣ್ಣ ಅವರನ್ನ ಪೊಲೀಸರ ವಶಕ್ಕೆ ನೀಡದೆ ರಾತ್ರೋರಾತ್ರಿ ಮೊಮ್ಮಗನನ್ನ ವಿದೇಶಕ್ಕೆ ಕಳುಹಿಸಿಕೊಟ್ರು ಅನ್ನುವಂಥದ್ದು ಕೂಡ ಒಂದು ತಪ್ಪಿನ ಹೆಜ್ಜೆ. ಹತ್ತನೇ ಪಾಯಿಂಟ್, ಮಗನನ್ನ ತಮ್ಮ ಮನೆಯಲ್ಲೇ ಇರಿಸಿಕೊಂಡು ಆರೋಪಿಗೆ ಸಹಕಾರ ನೀಡಿದ್ದೂ ಕೂಡ ಕಾನೂನಾತ್ಮಕವಾಗಿ ತಪ್ಪೇ ಆಗುತ್ತದೆ. ಇಷ್ಟೆಲ್ಲ ಕಡೆ ದೇವೇಗೌಡರು ಎಡವಿದ್ದಾರೆ. ಹಾಗಿದ್ರೆ ದೇವೇಗೌಡರ ಜವಾಬ್ದಾರಿಗಳೇನು?
ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಇಲ್ಲಿಯ ತನಕ ಸತತ ಆರು ದಶಕಗಳ ರಾಜಕಾರಣದಲ್ಲಿ ಅತಿ ದೊಡ್ಡ ಸ್ಥಾನಮಾನಕ್ಕೆ ಏರಿ ಬಂದಂತಹ ಮಹಾನ್ ಅನುಭವಿ, ಎಲ್ಲ ರಾಜಕೀಯ ಜ್ಞಾನ, ಕಾನೂನಿನ ಜ್ಞಾನ, ನೈತಿಕತೆಯ ಜ್ಞಾನ, ಸಾಮಾಜಿಕ ಪರಿಜ್ಞಾನ ಇರುವಂತಹ ದೇವೇಗೌಡರು ಮಾಡಬೇಕಾದಂತಹ ಕೆಲಸಗಳೇನು? ಒಂದನೇದು, ಈಗಲೂ ಕಾಲ ಮಿಂಚಿಲ್ಲ, ಮೊಮ್ಮಗನನ್ನ ಕರೆಸಿ ಸರೆಂಡರ್ ಮಾಡಿಸಬಹುದು. ಎರಡನೇದು, ಸಂತ್ರಸ್ತರಿಗೆ ಕಾನೂನಾತ್ಮಕವಾಗಿ ನ್ಯಾಯ ಕೊಡಿಸಬೇಕು. ಮೂರನೇದ್ದು, ಮಗ ಮೊಮ್ಮಗ ಇಬ್ಬರನ್ನೂ ಕೂಡ ಪಕ್ಷದಿಂದ ಉಚ್ಚಾಟಿಸಿ ಆ ಪಕ್ಷದ ಘನತೆಯನ್ನು ಉಳಿಸಬೇಕು. ನಾಲ್ಕನೇದ್ದು, ಮತ್ತೊಂದು ಮದುವೆ ಆಗಿರೋ ಮಗನನ್ನ ಪಕ್ಷದಿಂದ ಎರಡ್ ಸಾವಿರದ ಹತ್ತರಲ್ಲೇ ಉಚ್ಚಾಟಿಸಬೇಕಾಗಿತ್ತು, ಈಗಲೂ ಕಾಲ ಮಿಂಚಿಲ್ಲ, ಉಚ್ಚಾಟಿಸಬೇಕು. ಐದನೇದ್ದು, ತಮ್ಮ ಕುಟುಂಬಕ್ಕೆ ಎಲ್ಲ ಅಧಿಕಾರವನ್ನ ಕೊಟ್ಟಂತಹ ಸಂತ್ರಸ್ತರಾದಿಯಾಗಿ ಇಡೀ ಜಿಲ್ಲೆಯ ಜನ, ಇಡೀ ಹಳೆ ಮೈಸೂರಿನ ಜನಕ್ಕೆ ನ್ಯಾಯ ಕೊಡಿಸಬೇಕು. ನೈತಿಕವಾಗಿ ನಾನು ಇನ್ನೂ ಸ್ಟ್ರಾಂಗ್ ಇದ್ದೀನಿ ಅನ್ನುವಂತಹ ಸಂದೇಶವನ್ನ ಸಾರಬೇಕು. ಜೊತೆಯಲ್ಲಿ ಇಷ್ಟೆಲ್ಲ ಕೆಲಸಗಳನ್ನ ಮಾಡೋ ಮೂಲಕ ದೇವೇಗೌಡರು ವಯಸ್ಸಿನಲ್ಲಷ್ಟೇ ಅಲ್ಲ, ಎಲ್ಲ ವಿಚಾರದಲ್ಲೂ ಕೂಡ ದೊಡ್ಡವರು, ಮಹಾತ್ಮರು ಅನ್ನುವಂತಹ ಸಂದೇಶವನ್ನ ಸಾರಬೇಕಿದೆ.